ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಆದಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಎಸ್ ವೀಕ್ಷಕರೇ, ಒಂದು ಸ್ವಲ್ಪ ದಿನ ತಡವಾಯಿತು ನಾನು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ, ಅದಕ್ಕೆ ದಯವಿಟ್ಟು ಕ್ಷಮೆ ಇರಲಿ ಕಾರಣಾಂತರದಿಂದ. ಯಾಕಂತಂದರೆ ನಮ್ಮ ಮನೆಯಲ್ಲಿ ಒಂದು ಮದುವೆ ಫಂಕ್ಷನ್ ನಡೀತು ನಮ್ಮ ಅಳಿಯಂದು. ಹಾಗಾಗಿ ನಾನು ಮದುವೆ ಬ್ಯುಸಿಲಿ ಇದ್ದು ಈಗ ವೀಡಿಯೋಗಳನ್ನ ಬಿಡೋಕೆ ಆಗಿರಲಿಲ್ಲ. ಹಾಗಾಗಿ ತಡವಾಗಿ ನಾನು ವಿಡಿಯೋ ಬಿಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಏನಪ್ಪ ಅಂತಂದರೆ, ನಾನು ಹೈಬ್ರಿಡ್ ಜೋಳ ಬಿತ್ತನೆ ಏನು ಮಾಡಿದ್ದೆ, hightech three two one zero B ಜೋಳನ. ಆ ಜೋಳದಲ್ಲಿ ನಾನು ಬಿತ್ತನೆ ಮಾಡೋದನ್ನು ತೋರಿಸಿದ್ದೀನಿ, ಆಮೇಲೆ ಮೊದಲನೇ ಗೊಬ್ಬರ ಕೊಡೋದನ್ನು ತೋರಿಸಿದ್ದೀನಿ, ಸ್ಪ್ರೇ ಮಾಡೋದನ್ನು ತೋರಿಸಿದ್ದೀನಿ, ಹೇಳಿದ್ದೀನಿ. ಇವಾಗ ನಾನೇನಪ್ಪ ಅಂತಂದರೆ ಎರಡನೇ ಗೊಬ್ಬರ ಕೊಟ್ಟಿದ್ದೀನಿ, ಅದನ್ನು ನಾನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ವಿಡಿಯೋ ಏನೋ ಮಾಡಿಕೊಂಡೆ, ಬಟ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಒಂದು ಸ್ವಲ್ಪ ಸಮಯ ತಗೊಂತು, ಆಗಲಿಲ್ಲ. ಯಾಕಂದರೆ ಮದುವೆ ಬ್ಯುಸಿಲಿ ಸರೋಗ್ಬಿಟ್ಟೆ. ಇವಾಗ ನಾನೇನಪ್ಪ ಅಂತಂದರೆ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ನೀರು ಬಿಡ್ತಾ ಇದ್ದೀನಿ ನಾನು ನನ್ನ ಜೋಳಕ್ಕೆ. ಈಗ ನಾನು ಬಿತ್ತನೆ ಮಾಡಿದ್ದು ಸೆಪ್ಟೆಂಬರ್ ಎರಡನೇ ತಾರೀಕು. ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋ ದಿನಾಂಕ ಬಂದ್ಬಿಟ್ಟು ನವಂಬರ್ ಒಂಬತ್ತನೇ ತಾರೀಕು. ಅಂತಂದರೆ ಆಲ್ಮೋಸ್ಟ್ ಆಲ್ ಎರಡು ತಿಂಗಳ ಕಳೆದು ಎಂಟು ದಿನಗಳ ಮುಗಿತಾ ಬಂತು. ಇವತ್ತಿನ ಪರಿಸ್ಥಿತಿಲಿ ಜೋಳ ಹೆಂಗಿದೆ ಅಂತಂದರೆ ಸಂಪೂರ್ಣವಾಗಿ ನೈಂಟಿ ನೈನ್ ಪರ್ಸೆಂಟ್ ಜೋಳ ತೆನೆ ಕಚ್ಚಿದೆ ಅಂತ ಹೇಳ್ಬೋದು. ನೋಡಿ, ಈ ರೀತಿಯಾಗಿರುತ್ತೆ, ಸಂಪೂರ್ಣವಾಗಿ ತೆನೆ ಆಚೆ ಬಂದಿದೆ. ನಮ್ಮ ಭಾಗದಲ್ಲಿ ಮಳೆ ಜಾಸ್ತಿನೇ ಆಯಿತು. ಜಾಸ್ತಿ ಅಂತಂದರೆ ಏನು ಅಂಥ ತೀರಾ ಜಾಸ್ತಿ ಆಗಿಲ್ಲ, ಕೆಲವು ಕಡೆ ಜಾಸ್ತಿ ಆಗಿದೆ. ಬಟ್ ಈ ನಮ್ಮ ಏರಿಯಾದಲ್ಲಿ ಸ್ವಲ್ಪ ಮಳೆ ಕಡಿಮೆ ಅಂತ ಹೇಳ್ಬೋದು. ಮೇಲಿನ ಮೇಲ್ನೋಟಕ್ಕೆ ಏನಂತಂದರೆ ಮಳೆ ಬಂದಿರೋ ಥರ ಕಾಣಿಸ್ತಿತ್ತು, ಬಟ್ ಭೂಮಿ ಅಷ್ಟೊಂದು ತೇವ ಆಗಿರಲಿಲ್ಲ. ಯಾಕಂತಂದರೆ ನಿನ್ನೆ ಇಲ್ಲ ಮೊನ್ನೆಯಿಂದ ನೀರು ಬಿಡ್ತಾ ಇದ್ದೀನಿ. ಆರು ಎಕರೆ ಜಮೀನು ನಿನ್ ಇನ್ನೂ ತೊಯ್ತಾ ಇಲ್ಲ, ಇವತ್ತು ಕಂಪ್ಲೀಟ್ ಆಗ್ತಾ ಇದೆ ನೀರು ಬಿಡೋದು. ಇವತ್ತಿಗೆ ಜೋಳ ನೀರು ಕಟ್ಟೋದು ಮುಗಿತಾ ಇದೆ. ಇದು ಫಸ್ಟ್ ನೀರು ಅಂತ ಹೇಳ್ಬೋದು. ಯಾಕಂದರೆ ಇಷ್ಟು ದಿನ ಮಳೆಯಿಂದನೇ, ಮಳೆ ಆಸರದಿಂದನೇ ನಮಗೆ ಈ ಜೋಳ ಬೆಳೆದು ಬಂದಿರುತ್ತೆ. ಇವತ್ತು ನೀರು ಬಿಟ್ಟ ಮೇಲೆ ಗೊತ್ತಾಯಿತು ಭೂಮಿ ಒಳಗಡೆ ನೀರು ಅಷ್ಟೊಂದು ನೀರು ಕುಡ್ದಿಲ್ಲ ಅಂತೇಳಿ. ಹಾಗಾಗಿ ನಾವು ನಿನ್ನೆ ಮೊನ್ನೆಯಿಂದ ನೀರು ಬಿಡ್ತಾ ಇದ್ದೀನಿ. ಇವತ್ತಿಗೆ ಒಂದು ರೀತಿಲಿ ಕಂಪ್ಲೀಟ್ ಆಗ್ಬೋದು. ಎಸ್ ವೀಕ್ಷಕರೇ, ನಾನು ಕಳೆದ ಹದಿನೈದು ದಿನಗಳ ಕೆಳಗಡೆ ನಾನೇನು ಗೊಬ್ಬರ ಕೊಟ್ಟೆ, ಎರಡನೇ ಗೊಬ್ಬರ ಕೊಟ್ಟೆ. ಎರಡನೇ ಗೊಬ್ಬರ ಕೊಡಬೇಕಾದ್ರೆ ನಾನು ವೀಡಿಯೋ ಮಾಡ್ಕೊಂಡೆ, ಬಟ್ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಈ ವಿಡಿಯೋದಲ್ಲಿ ಆ ಗೊಬ್ಬರದ ಮಾಹಿತಿನ ತಿಳಿಸ್ತೀನಿ ಅಂತ ಹೇಳ್ತೀನಿ. ನಾನು ಆಯ್ಕೆ ಮಾಡ್ಕೊಂಡಿರೋದು ಎರಡನೇ ಗೊಬ್ಬರಕ್ಕೆ, ನಾನು ಈ ಬೆಳೆಗೆ ಎರಡನೇ ಗೊಬ್ಬರ ನಾನು ಆಯ್ಕೆ ಮಾಡ್ಕೊಂಡಿರೋಂಥ ಗೊಬ್ಬರ ಬಂದುಬಿಟ್ಟು ಎಕರೆಗೆ ಒಂದು ಚೀಲ ಯೂರಿಯಾ ಮತ್ತು ಎಕರೆಗೆ ಒಂದು ಚೀಲ ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಮತ್ತು ಆರು ಎಕರೆ ನಡುವೆ ಎರಡು ಚೀಲ ಪ್ಯೂರ್ ಪೊಟ್ಯಾಶ್ ಎಮ್ ಒ ಪಿನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಪೊಟ್ಯಾಷ್ನ ಪಾತ್ರ ಇನ್ಮೇಲೆ ತುಂಬ ಬರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಾನು ಒರಿಜಿನಲ್ ಪೊಟ್ಯಾಷ್ನ ಕೂಡ ನಾನು ಎರಡು ಚೀಲನ ಆಯ್ಕೆ ಮಾಡ್ಕೊಂಡಿದ್ದೀನಿ, ಅದು ಆರು ಎಕರೆ ನಡುವೆ. ಯಾಕಂದರೆ ಹತ್ತು ಎಪ್ಪತ್ತು ಹತ್ತು ಇಪ್ಪತ್ತಾರು ಇಪ್ಪತ್ತಾರರಲ್ಲಿ ಪೊಟ್ಯಾಶ್ ಕೂಡ ಇರುತ್ತೆ ಇಪ್ಪತ್ತಾರು ಪರ್ಸೆಂಟ್ ಅಂತೇಳಿ. ಮತ್ತು ಎರಡು ಚೀಲ ಎಕ್ಸ್ಟ್ರಾ ಪೊಟ್ಯಾಷ್ನ ಕೂಡ ಆ್ಯಡ್ ಮಾಡಿದ್ದೀನಿ. ಅದನ್ನು ನಾನು ಉಗ್ಬೇಕಾದ್ರೆ ಇನ್ನೂ ತೆನೆ ಕಚ್ಚಿರಲಿಲ್ಲ.
ತುಂಬ ಹೈಟ್ ಬಂದಿತ್ತು, ಆದರೂ ಕೂಡ ಉಗ್ಗಿದ್ವಿ. ಬಟ್ ನನ್ನ ಪುಣ್ಯ ಏನಂತಂದರೆ ಉಗ್ಗಿದ ದಿನವೇ ಮಳೆ ಬಂತು. ಇಲ್ಲಾಂತಂದರೆ ಎಲೆ ಎಲ್ಲ ಸುಟ್ಟೋಗ್ತಿದ್ವು. ಆ ಎಲೆ ಯಾಕಂದರೆ ಗೊಬ್ಬರ ಪೊಟ್ಯಾಷ್ನ ಒಂದು ಪವರ್ ಏನಿರುತ್ತಲ್ಲ ಅದು ಎಲೆ ಎಲ್ಲ ಸುಟ್ಟೋದಂಗೆ ಆಗುತ್ತೆ, ಉಗ್ಗೋದು ಬೇಡ ಅಂತ ಹೇಳಿದರು. ಆದರೂ ನಾನು ಮೋಡ ಆಗಿರೋದು ನೋಡಿ ಉಗ್ಗಿದೆ. ನನ್ನ ಪುಣ್ಯಕ್ಕೆ ಏನಂತಂದರೆ ಮಳೆ ಬಂತು. ಮಳೆ ಬಂದು ಆ ನೀರೆಲ್ಲ ಜಾರ್ಕೊಂಡು ಹೋಗಿ ಎಲೆ ಅನ್ನೋದು ನೀಟಾಗಿ ತೊಳೆದಂಗಾಯಿತು. ಹಾಗಾಗಿ ಯಾವುದೇ ರೀತಿ ಎಲೆ ಸುಟ್ಟಿಲ್ಲ ಅಂತ ಹೇಳ್ಬೋದು. ಈ ಜೋಳ ಬಿತ್ತನೆ ಮಾಡಿ ಎರಡು ತಿಂಗಳ ಕಳೆದ್ರೂ ಕೂಡ ನಾನು ಒಂದು ಸಲನಾದರೂ ನೀರನ್ನ ಬಿಟ್ಟಿಲ್ಲ. ಯಾಕಂತಂದರೆ ಪ್ರತಿ ವಾರನೂ ಮಳೆ ಬರ್ತಾನೆ ಇತ್ತು. ಹಂಗಾಗಿ ನಾನು ಚಾನಲ್ ನೀರನ್ನ ಬಿಡೋಕ್ಕೆ ಆಗಿರಲಿಲ್ಲ. ಆಗಾಕಂಬುದೇನು ನೀರಿನ ಅವಶ್ಯಕತೆ ಬರಲಿಲ್ಲ. ಬೋರ್ವೆಲ್ ಇತ್ತು ಕೂಡ, ಬೋರ್ವೆಲ್ಲಿಂದನೂ ಬಿಡ್ತಾ ಇದ್ದೆ, ಬೋರ್ವೆಲ್ಲು ನೀರು ಬಿಟ್ಟಿಲ್ಲ. ಈಗ ಚಾನಲ್ ನೀರು ಖಾಲಿಯಾಗಿದೆ. ಕಾಲುವೆ ನೀರು, ಎಡದಂಡೆ ಕಾಲುವೆ, ನಮ್ಮದು ತುಂಗಭದ್ರಾ ಎಡದಂಡೆ ಕೊನೆ ಭಾಗದ ರೈತರು ನಾವು. ಈ ಭಾಗದಲ್ಲಿ ಏನಪ್ಪ ಅಂತಂದರೆ ಇವಾಗ ನಮ್ಗೆ ನೀರು ಏನಕ್ಕೆ ಸಿಕ್ಕಿದೆ ಈಸಿಯಾಗಿ ನಮ್ಮ ಜೋಳಕ್ಕೆ ಅಂತಂದರೆ, ಭತ್ತ ಆಲ್ಮೋಸ್ಟ್ ಆಲ್ ಇವಾಗ ಕಟಾವು ನಡೆದಿದೆ, ಎಲ್ಲ ಹಾರ್ವೆಸ್ಟಿಂಗ್ ನಡೆದಿದೆ ಭತ್ತ ಅಂತ ಹೇಳ್ಬೋದು. ಯಾಕಂತಂದರೆ ಈಗ ಒಳ್ಳೆ ಸೀಸನ್ ಇವಾಗ ಭತ್ತದ ಭತ್ತದ ಕಟಾವಿನ ಸೀಸನ್ ಆಗಿ ನಡೆದಿರುತ್ತೆ ಇಲ್ಲಿ. ಸೊ ಹಾಗಾಗಿ ನಮಗೆ ಜೋಳದ ಇವಾಗ ಜೋಳಕ್ಕೆ ನೀರು ಕಟ್ಟೋಕ್ಕೆ ನಮಗೆ ಕಾಲುವೆ ನೀರು ಆರಾಮಾಗಿ ಸಿಗುತ್ತೆ. ಹಾಗಾಗಿ ಇದು ನಾನು ಈ ಜೋಳಕ್ಕೆ ಬಿಡ್ತಾ ಇರೋದು ಮೊದಲ ನೀರು. ಅಂದರೆ ಇಲ್ಲಿವರೆಗೆ ನಾನು ನೀರೇ ಬಿಟ್ಟಿಲ್ಲ ಅದು ಬಿತ್ತಿದವಾಗಿಂದ. ಯಾಕಂತಂದರೆ ಪ್ರತಿ ವಾರನೂ ಮಳೆ ಬರ್ತಾನೆ ಇತ್ತು. ಈ ವರ್ಷ ಜಾಸ್ತಿ ಮಳೆಗಾಲ ಆಗಿ ನೀರಿನ ಅವಶ್ಯಕತೆ ಆಗಿರಲಿಲ್ಲ. ಇಲ್ಲ ಅಂತಂದರೆ ಇಷ್ಟೊತ್ತಿಗೆ ಆಗಲೇ ಎರಡು ಸಾರಿ ನೀರು ಕಟ್ಸ್ಕೊತಿತ್ತು, ಇದು ಮೂರನೇ ನೀರು ಆಗ್ತಿತ್ತು. ಈಗ ನಾನು ಕಟ್ತಾ ಇರೋ ನೀರೇನು ಬಂದಿದೆಯಲ್ಲ ಇದು ಕೊನೆ ನೀರು ಅಂತ ಹೇಳ್ಬೋದು. ಯಾಕಂತಂದರೆ ಇವಾಗ ಆಲ್ಮೋಸ್ಟ್ ಆಲ್ ತೆನೆ ಕಚ್ಚಿದೆ, ಇನ್ನು ಕಾಳು ಕಟ್ಟೋದಷ್ಟೇ ಬಾಕಿ ಇದೆ. ಸೊ ಈ ಈ ನೀರಿಗೆ ಸರಿ ಹೋಗ್ಬೋದು ಅಂತ ಹೇಳುತ್ತೀನಿ. ಯಾಕಂತಂದರೆ ಇನ್ನೊಂದು ಸಲ ನೀರು ಬಿಡಿಸ್ಕೊಳ್ಳಲ್ಲ, ಇದೇ ಹಸಿಗೆನೇ ನಮ್ಗೆ ಜಮೀನೆಲ್ಲ ಕಾಳು ತುಂಬಿಕೊಂಡು ಇನ್ನೇನು ಹಾರ್ವೆಸ್ಟಿಗೆ ರೆಡಿ ಆಗ್ತದಂತ ಹೇಳ್ಬೋದು ಈ ಜೋಳ. ಸೊ ಏನಪ್ಪ ಅಂತಂದರೆ ನನ್ನ ಓವರಾಲ್ ಆಗಿ ಒಂದೇ ಸಾರಿ ನೀರು ಬಿಟ್ಟಂಗೆ ಆಗುತ್ತೆ ನಾನು ಈ ಜೋಳಕ್ಕೆ. ಕಡಿಮೆ ಕಡಿಮೆ ಅಂದರೂ ಮೂರರಿಂದ ನಾಲ್ಕು ಸಾರಿ ನೀರು ಕಟ್ಟಬೇಕಾಗತ್ತೆ ಮಳೆ ಬರಲಿಲ್ಲ ಅಂತಂದಿದ್ರೆ. ಈಗ ನಾನು ಮಳೆ ವಾರ ವಾರ ಮಳೆ ಆಗೋದ್ರಿಂದ ನಾನು ಒಂದೇ ಸಾರಿ ನೀರು ಕಟ್ಟಿದ್ದೀನಿ ಅಂತ ಕಟ್ತಾ ಇದ್ದೀನಿ, ಇನ್ನೂ ಕಟ್ಟಿಲ್ಲ, ಇವತ್ತು ಕಂಪ್ಲೀಟ್ ಆಗ್ತಾ ಇದೆ. ಸೊ ಒಂದು ಸಾರಿ ನೀರು ಕಟ್ಸ್ಕೊಂಡು ಜೋಳ ಈ ರೀತಿಯಾಗಿದೆ. ಆಮೇಲೆ ಸ್ಪ್ರೇ ಕೂಡ ತಂದಿಟ್ಟಿದ್ದೀನಿ, ಸ್ಪ್ರೇ ಹೊಡಿಬೇಕು, ಎರಡನೇ ಎಣ್ಣೆ ಹೊಡಿಬೇಕು ನಾನು. ಯಾಕಂತಂದರೆ ಇನ್ಮೇಲೆ ಜಿಗಿ ಒಂದು ಬರುತ್ತೆ, ಹುಳಕ್ಕೆ ಮತ್ತು ಜಿಗಿಗೆ ಎರಡಕ್ಕೂ ಸ್ಪ್ರೇ ಮಾಡಬೇಕು ಅಂತ ತಂದಿಟ್ಟಿದ್ದೀನಿ. ಆಮೇಲೆ ನೀವು ಅನ್ಕೋಬೋದು ಇಷ್ಟು ಹೈಟ್ ಇರೋಂಥ ಜೋಳದಲ್ಲಿ ಹೆಂಗೆ ಇವನು ಹೆಂಗೆ ಜೋಳಕ್ಕೆ ಸ್ಪ್ರೇ ಮಾಡ್ತಾನೆ ಅಂತೇಳಿ. ಬಟ್ ಮನುಷ್ಯರಿಂದ ಆಗಲ್ಲ ಸ್ಪ್ರೇ ಮಾಡೋಕ್ಕೆ, ಅದಕ್ಕೆ ಡ್ರೋನ್ ಹೇಳಿದ್ದೀನಿ. ಆ ಡ್ರೋನ್ ಮುಖಾಂತರ ನಾನು ಸ್ಪ್ರೇ ಮಾಡ್ತೀನಿ, ಅದನ್ನು ಕೂಡ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಆ ಸ್ಪ್ರೇನಲ್ಲಿ ನಾನು ಯಾವ್ಯಾವ ಎಣ್ಣೆ ತೊಗೊಂಡು ಬಳಸ್ತಾ ಇದ್ದೀನಿ ಅಂತ ಕೂಡ ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಮಾಹಿತಿ ಕೊಡ್ತೀನಿ. ಆ ಡ್ರೋನು ಯಾವ ರೀತಿ ಸ್ಪ್ರೇ ಮಾಡುತ್ತೆ, ಮತ್ತು ಎಕರೆಗೆ ಎಷ್ಟು, ಹೆಂಗೆ, ಏನು, ಎಷ್ಟು ಎಣ್ಣೆ ಹೋಗುತ್ತೆ, ಎಷ್ಟು ಲೀಟ್ರ್ ನೀರು ಹೋಗುತ್ತೆ ಅನ್ನೋದನ್ನು ಕೂಡ ಆ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಅಂತ ಹೇಳ್ಬೋದು.
ಯಾಕಂದರೆ ಇವಾಗ ಹೊಡಿಬೇಕು ನಾನು. ಈಗ ಸ್ಪ್ರೇ ಹೊಡೆದಿಲ್ಲ ಅಂತಂದರೆ ಜಿಗಿ ಬಂದರೆ ಮತ್ತೆ ಆ, ಕಷ್ಟ ಆಗುತ್ತೆ. ಅದಕ್ಕೆ ನಾನು ಜಿಗಿಗೆ ಅಂತೇಳಿ ಸ್ಪ್ರೇ ತಂದಿಟ್ಟಿದ್ದೀನಿ. ಅದನ್ನು ಸ್ಪ್ರೇ ಮಾಡೋ ಮುಖಾಂತರ ನಾನು ನಿಮಗೆ ಇನ್ನೊಂದು ವೀಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ನ ಕೂಡ ಕೊಡ್ತೀನಿ ಅಂತ ನಾನು ಈ ವಿಡಿಯೋದಲ್ಲಿ ಮಾತು ಕೊಡ್ತಾ ಇದ್ದೀನಿ. ಸೊ ವೀಕ್ಷಕರೇ, ಹೇಗಿದೆ ಜೋಳ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಈ ರೀತಿ ಆಗಿದೆ ನನ್ನ ಜೋಳ, ಆ, ಚೆನ್ನಾಗಿದೆ ಅಂತ ಹೇಳ್ಬೋದು. ನೀವು ತಿಳಿಸಿ ಹೆಂಗಿದೆ, ಏನಾಗಿದೆ, ಎಷ್ಟು ಇಳುವರಿ ಬರ್ಬೋದು ಅಂತ ಕಮೆಂಟ್ಸ್ ಮುಖಾಂತರ ನೀವು ತಿಳಿಸಿ. ಮುಂದಿನ ವೀಡಿಯೋದಲ್ಲಿ ಮತ್ತಷ್ಟು ಮಾಹಿತಿಗಳನ್ನ ನಿಮಗೆ ಇನ್ನೂ ತೋರಿಸ್ತೀನಿ. ಸ್ಪ್ರೇ ಮಾಡೋದಿದೆ, ಆಮೇಲೆ ಹಾರ್ವೆಸ್ಟಿಂಗ್ ಮಾಡೋದಿದೆ, ಹಾರ್ವೆಸ್ಟಿಂಗ್ ಮಾಡೋದು, ಆಮೇಲೆ ಎಕರೆಗೆ ಎಷ್ಟು ಇಳುವರಿ ಬಂತು, ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ನ ಕೂಡ ನಾನು ನಿಮಗೆ ಕೊಡ್ತೀನಿ ಅಂತ ಮಾತು ಕೊಡ್ತಾ ಇದ್ದೀನಿ. ಆ, ಮುಂದಿನ ವೀಡಿಯೋದಲ್ಲಿ ಮತ್ತೊಂದು ಮ- ವಿಶೇಷನ ಇಟ್ಕೊಂಡು ನಾನು ನಿಮ್ಮ ಮುಂದೆ ಬರ್ತೀನಿ ಅಂತ ಮಾತು ಕೊಡ್ತಾ ಈ ವಿಡಿಯೋಕ್ಕೆ ಇಲ್ಲಿಗೆ ವಿರಾಮ ಕೊಡ್ತಾ ಇದ್ದೀನಿ. ಆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you. ಅಲ್ಲಿವರೆಗೂ ಇದೇ ರೀತಿ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ, ಎಲ್ಲ ವೀಡಿಯೋನ ನೋಡ್ತಾಯಿರಿ. ಇಷ್ಟ ಆಗಿರೋ ವೀಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆ, ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳಿ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much. Thank you, thank you.